ಪೊಲೀಸ್ನ ಹೆಂಡತಿಯ ಕ್ಯಾಸೆಟ್ ದಾಖಲೆ ಪ್ರಮಾಣದಲ್ಲಿ ಮಾರಾಟವಾಗುತ್ತೆ. ಒಂದು ಕಡೆ ಪೊಲೀಸ್ನ ಹೆಂಡತಿ ಸಿನಿಮಾ, ಮತ್ತೊಂದು ಕಡೆ ಅವ್ರದ್ದೇ ಮೃತ್ಯುಂಜಯ ಸಿನಿಮಾ ಕೂಡ ರಿಲೀಸ್ ಆಗಿರುತ್ತೆ. ಮಾಲಾಶ್ರೀ ಅವರ ಕಾಲ್ ಶೀಟ್ ಸಿಗ್ಬೇಕು ಫಸ್ಟು. ಅವ್ರ ಕಾಲ್ ಶೀಟ್ ಕೊಟ್ಮೇಲೆ ಆ ಸಿನಿಮಾಗೆ ನಾಯಕ ಯಾರು ಅಂತ ಆಮೇಲೆ ಯೋಚನೆ ಮಾಡ್ತಾ. ಸ್ನೇಹಿತರೆ, ಮಾಲಾಶ್ರೀ ಅವರ ಪೊಲೀಸ್ನ ಹೆಂಡತಿ ಇದು 1990ರಲ್ಲಿ ರಿಲೀಸ್ ಆಗುತ್ತೆ. ಪೊಲೀಸನ ಹೆಂಡತಿ ಆ ವರ್ಷದ ಅತಿದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾವಾಗಿ ದಾಖಲಾಗುತ್ತೆ. ಆ ಸಿನಿಮಾದಲ್ಲಿ ನಾಯಕರಾಗಿ ಶಶಿಕುಮಾರ್ ಅಭಿನಯವನ್ನು ಮಾಡಿರ್ತಾರೆ. ಮಾಲಾಶ್ರೀ ಅವರು ಜಿಲ್ಲಾಧಿಕಾರಿಯಾಗಿ ನಟನೆಯನ್ನು ಮಾಡಿರ್ತಾರೆ. ಅವರ ನಟನೆಗೆ ಕನ್ನಡ ಚಿತ್ರಪ್ರೇಮಿಗಳು ಫಿದಾ ಆಗಿಬಿಡ್ತಾರೆ. ಮಾಲಾಶ್ರೀ ಅವರು 89ರಲ್ಲಿ ಸಿನಿಮಾ ರಂಗಕ್ಕೆ ಬರೋದು, ಈ ಸಿನಿಮಾ 90ರಲ್ಲಿ ಬರುತ್ತೆ. ಒಂದೇ ವರ್ಷದಲ್ಲಿ ಅವರು ಭಾಳ ಮೆಚ್ಯೂರ್ಡ್ ಆದ ಪಾತ್ರವನ್ನು ಮಾಡ್ತಾರೆ. ಅಂದರೆ ಜಿಲ್ಲಾಧಿಕಾರಿ ಪಾತ್ರವನ್ನು ಎಷ್ಟು ಅದ್ಭುತವಾಗಿ ನಟನೆ ಮಾಡಿರ್ತಾರೆ ಅಂದರೆ ಅವರು ಥೇಟ್ ಜಿಲ್ಲಾಧಿಕಾರಿ ಥರನೇ ಕಾಣ್ತಿರ್ತಾರೆ. ಮೊದಲಿಗೆ ಆ ಸಿನಿಮಾದಲ್ಲಿ ಮಾಲಾಶ್ರೀ ಅವರು ನಟನೆ ಮಾಡುವ ಸಾಧ್ಯತೆ ಇರಲಿಲ್ಲ. ಆ ಸಿನಿಮಾದ ಪ್ರೊಡ್ಯೂಸರ್ ಕಾಶಿನಾಥ್ ಮತ್ತು ಮಹಾಲಕ್ಷ್ಮಿಯವ್ರನ್ನ ಹಾಕೊಬೇಕು ಅಂತ ಇರ್ತಾರೆ. ಮಹಾಲಕ್ಷ್ಮಿಯವರು ಮಾಲಾಶ್ರೀ ಅವರ ರೋಲ್ಗೆ, ಶಶಿಕುಮಾರ್ ಅವರ ರೋಲ್ನಲ್ಲಿ ಕಾಶಿನಾಥ್ ಅವರು. ಈ ಮೈಂಡ್ಸೆಟ್ನ ಇಟ್ಕೊಂಡು ಆ ಸಿನಿಮಾದ ಕಥೆಯನ್ನು ಅವರು ಬರೆಸಿರ್ತಾರೆ. ಕಡೆಗೆ ಆ ಸಿನಿಮಾದ ಡೈರೆಕ್ಟ್ರಾಗಿ ಸಾಯಿ ಪ್ರಕಾಶ್ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಸಾಯಿ ಪ್ರಕಾಶ್ ಅವ್ರ ಹತ್ರ ಈ ವಿಚಾರವನ್ನು ಹೇಳ್ತಾರೆ ಆ ಪ್ರೊಡ್ಯೂಸರ್. ಸರ್, ಈ ಥರದೊಂದು ಕಥೆ ಇದೆ, ನೀವೇ ಡೈರೆಕ್ಷನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದಾಗ ಸಾಯಿ ಪ್ರಕಾಶ್ ಅವ್ರು ಕೇಳ್ತಾರಂತೆ, ಯಾರು ಹೀರೋ ಮಾಡಬೇಕು ಅಂದ್ಕೊಂಡಿದ್ರೆ ಅಂದಾಗ ಕಾಶಿನಾಥ್ ಅಂತ ಅವ್ರು ಹೇಳ್ತಾರೆ. ಆಗ ಆ ಕಥೆಯನ್ನು ಕೇಳಿದಂತಹ ಸಾಯಿ ಪ್ರಕಾಶ್ ಅವರು, ಅಯ್ಯೋ ಕಾಶಿನಾಥ್ ಅವರು ಅದ್ಭುತ ನಟ, ಅದ್ರ ಬಗ್ಗೆ ಎರಡು ಮಾತಿಲ್ಲ, ಆದರೆ ಈ ಸಿನಿಮಾಗೆ ಕಾಶಿನಾಥ್ಗಿಂತ ಬೇರೆ ಯಾರನ್ನಾರು ಹೀರೋ ಆಗಿ ಮಾಡ್ಕೊಳ್ಳೋಣ, ಮತ್ತು ಈ ಸಿನಿಮಾದ ಸ್ಟೋರಿ ನಾಯಕಿ ಪ್ರಧಾನ ಚಿತ್ರ ಇದು, ಹೀಗಾಗಿ ಈ ಸಿನಿಮಾದಲ್ಲಿ ಮಾಲಾಶ್ರೀ ಅವ್ರನ್ನ ಹಾಕೊಂಡ್ರೆ ನೋಡಿ ಸಿನಿಮಾ ಸಕ್ಸಸ್ ಆಗುತ್ತೆ. ಮಹಾಲಕ್ಷ್ಮಿ ಅವರು ಕೂಡ ಉತ್ತಮ ನಟಿ, ಆದರೆ ಅವ್ರಿಗೆ ಇದು ಸೂಟ್ ಆಗಲ್ಲ, ಅವ್ರಿಗಿಂತ ಮಾಲಾಶ್ರೀ ಅವರಿಗೆ ಸೂಟ್ ಆಗುತ್ತೆ. ಅವರನ್ನು ನಾವು ಹೀರೋಯಿನ್ ಆಗಿ ಹಾಕ್ಕೊಂಡ್ರೆ ಖಂಡಿತ ಸಿನಿಮಾ ಇನ್ನೂ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಆಗುತ್ತೆ ನೋಡಿ ಅಂತ ಸಾಯಿ ಪ್ರಕಾಶ್ ಅವರು ಹೇಳ್ತಾರೆ. ವಿಧಿ ಇಲ್ಲದೇ ಪ್ರೊಡ್ಯೂಸರ್ಸ್ ಒಪ್ಕೋತಾರೆ. ಆ ನಂತರ ಮಾಲಾಶ್ರೀ ಅವ್ರು ಕಾಲ್ ಶೀಟ್ ತಗೋತಾರೆ. ಆ ನಂತರ ಹೀರೋ ಫಿಕ್ಸ್ ಆಗೋದು. ಮೊದಲೆಲ್ಲ ಹೇಗಿತ್ತು ಅಂದರೆ ಕನ್ನಡ ಚಿತ್ರರಂಗದಲ್ಲಿ ಫಸ್ಟು ಹೀರೋ ಫಿಕ್ಸ್ ಆಗಿಬಿಡೋರು, ಆಮೇಲೆ ಹೀರೋಯಿನ್ ಫಿಕ್ಸ್ ಆಗ್ತಾಯಿತ್ತು. ಆದರೆ ಮಾಲಾಶ್ರೀ ಅವರ ವಿಚಾರದಲ್ಲಿ ಯಾವ ರೀತಿ ಇತ್ತು ಅಂದರೆ ಮಾಲಾಶ್ರೀ ಅವರ ಕಾಲ್ ಶೀಟ್ ಸಿಗ್ಬೇಕು ಫಸ್ಟು, ಅವ್ರ ಕಾಲ್ ಶೀಟ್ ಕೊಟ್ಮೇಲೆ ಆ ಸಿನಿಮಾಗೆ ನಾಯಕ ಯಾರು ಅಂತ ಆಮೇಲೆ ಯೋಚನೆ ಮಾಡ್ತಾಯಿದ್ರು ಪ್ರೊಡ್ಯೂಸರ್ಸು ಮತ್ತು ಡೈರೆಕ್ಟರ್ಸು. ಅದೇ ರೀತಿ ಪೊಲೀಸ್ನ ಹೆಂಡತಿ ಸಿನಿಮಾದಲ್ಲೂ ಆಗತ್ತೆ. ಮೊದಲಿಗೆ ಮಾಲಾಶ್ರೀ ಅವರ ಕಾಲ್ ಶೀಟನ್ನು ಪಡ್ಕೊಂಡು ನಂತರ ಆ ಸಿನಿಮಾದ ನಾಯಕರಾಗಿ ಶಶಿಕುಮಾರ್ ಅವರನ್ನು ಆಯ್ಕೆ ಮಾಡ್ಕೋತಾರೆ. ಪೊಲೀಸನ ಹೆಂಡತಿ ಯಾವ ರೀತಿ ಕಲೆಕ್ಷನ್ ಆಯಿತು ಅಂದರೆ, ರಾಜ್ಕುಮಾರ್ ಅವ್ರ ಸಿನಿಮಾ 15ನೇ ವಾರ 18ನೇ ವಾರದಲ್ಲೂ 3-4 ಶೋ ಫುಲ್ ಆಗ್ತಿತ್ತು. ಅದೇ ರೇಂಜಲ್ಲೇ ಪೊಲೀಸ್ನ ಹೆಂಡತಿ ಸಿನಿಮಾ ಕೂಡ 20ನೇ ವಾರದಲ್ಲೂ ಫುಲ್ ಆಗ್ತಾ ಇರುತ್ತೆ. ನಮ್ಮ ಮೈಸೂರಿನಲ್ಲಿ ಗಾಯತ್ರಿ ಚಿತ್ರಮಂದಿರಕ್ಕೆ ಬಂದಿರುತ್ತೆ. ಗಾಯತ್ರಿನಲ್ಲಿ ಪೊಲೀಸ್ನ ಹೆಂಡತಿ 25 ವಾರಗಳ ಭರ್ಜರಿ ಪ್ರದರ್ಶನವನ್ನು ಕಾಣುತ್ತೆ. ಯಾರು ನಿರೀಕ್ಷಣೆ ಮಾಡಿರಲಿಲ್ಲ ಅಂತಹ ಒಂದು ದೊಡ್ಡ ಯಶಸ್ಸನ್ನು ಕಾಣುತ್ತೆ ಅಂತ. ಮಾಲಾಶ್ರೀ ಇದ್ದಾರೆ ಅಂದರೆ ಒಂದು ಹಂತಕ್ಕೆ ಸಕ್ಸಸ್ ಆಗುತ್ತೆ ಅಂತಲೇ ಅಂದ್ಕೊಂಡಿದ್ರು. ಆದರೆ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿಬಿಡತ್ತೆ. ಒಬ್ಬೊಬ್ಬರ 5 ಸಲ ಸಿನಿಮಾವನ್ನು ನೋಡಿದ್ದಾರೆ.
ಆ ಮಟ್ಟಿಗೆ ಪೊಲೀಸ್ನ ಹೆಂಡತಿ ಕನ್ನಡ ಚಿತ್ರ ರಸಿಕರನ್ನು ತನ್ನತ್ತ ಸೆಳೆದ್ಕೊಂಡ್ಬಿಡುತ್ತೆ. ಮಾಲಾಶ್ರೀ ಅವರು ತಮ್ಮ ನಟನೆ ಮೂಲಕ ಆ ಇಡೀ ಸಿನಿಮಾವನ್ನೇ ಆವರಿಸ್ಕೊಂಡ್ಬಿಟ್ಟಿರ್ತಾರೆ. ಅಂತಹ ಒಂದು ಅದ್ಭುತ ಪರ್ಫಾರ್ಮೆನ್ಸ್ ಆ ಸಿನಿಮಾದಲ್ಲಿ. ಮತ್ತು ಆ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಎಂ ರಂಗರಾವ್ ಹಿರಿಯ ನಿರ್ದೇಶಕರಿಗೆ ಅವಕಾಶವನ್ನು ಕೊಡ್ತಾರೆ. ಆಗ ಹೇಳ್ತಿದ್ರಂತೆ, ಹಂಸಲೇಖ ಅವ್ರ ಕಾಲ ಇದು, ಹಂಸಲೇಖ ಅವ್ರನ್ನೇ ಹಾಕೋಬೋದಾಗಿತ್ತಲ್ಲ ಅಂತ. ಆದರೆ ಆಗ ಹಂಸಲೇಖ ಅವರು ಸಾಕಷ್ಟು ಬ್ಯುಸಿಯಾಗಿರ್ತಾರೆ. ಮತ್ತು ಎಂ ರಂಗರಾವ್ ಅವರು ಕೂಡ ಅತ್ಯದ್ಭುತ ಸಂಗೀತ ನಿರ್ದೇಶಕರು. ಹೀಗಾಗಿ ಸಾಯಿ ಪ್ರಕಾಶ್ ಅವರು ಇಲ್ಲ, ಈ ಸಿನಿಮಾಗೆ ರಂಗರಾವ್ ಅವ್ರನ್ನೇ ಹಾಕೋಣ ಅಂಥೇಳಿ ಅವರು ಮ್ಯೂಸಿಕನ್ನು ಕೊಡ್ತಾರೆ. ಅವರು ಅದ್ಭುತವಾದ ಹಾಡುಗಳನ್ನು ಕೊಡ್ತಾರೆ. ಆ ಹಾಡು ಎಷ್ಟರ ಮಟ್ಟಕ್ಕೆ ಪಾಪ್ಯುಲರ್ ಆಗೋಯ್ತು ಅಂದರೆ ಪೊಲೀಸ್ನ ಹೆಂಡತಿಯ ಕ್ಯಾಸೆಟ್ ದಾಖಲೆ ಪ್ರಮಾಣದಲ್ಲಿ ಮಾರಾಟವಾಗುತ್ತೆ. ಆ ಸಿನಿಮಾದ ಎಲ್ಲ ಹಾಡುಗಳು ಸೂಪರ್ ಹಿಟ್ಟು. ಮತ್ತು ಆ ಸಿನಿಮಾದಲ್ಲಿ ಶಶಿಕುಮಾರ್ ಅವರು ಚೆಲ್ ಚೆಲ್ಲಾಗಿ ಆ್ಯಕ್ಟಿಂಗ್ ಮಾಡಿರೋದು, ಮಾಲಾಶ್ರೀ ಅವರು ಗಂಭೀರವಾಗಿ ಆ್ಯಕ್ಟಿಂಗ್ ಮಾಡಿರೋದು, ಇದೆಲ್ಲವೂ ಕೂಡ ಪ್ರೇಕ್ಷಕರ ಮನ ಗೆದ್ಬಿಡುತ್ತೆ. ಮತ್ತು ಆ ಸಿನಿಮಾದಲ್ಲಿ ಮತ್ತೊಬ್ಬರು ಹೆಸರು ಮಾಡಿದವರು ಅಂದರೆ ಮುಖ್ಯಮಂತ್ರಿ ಚಂದ್ರು. ಆಗ ಪೊಲೀಸ್ನ ಹೆಂಡತಿ ಸಿನಿಮಾದ ಬಗ್ಗೆ, ಮಾಲಾಶ್ರೀ ಅವರ ಆ್ಯಕ್ಟಿಂಗ್ ಬಗ್ಗೆ ಎಷ್ಟು ಚರ್ಚೆಗಳು ನಡೀತಿತ್ತೋ, ಮುಖ್ಯಮಂತ್ರಿ ಚಂದ್ರು ಅವರ ಆ್ಯಕ್ಟಿಂಗ್ ಬಗ್ಗೆನೂ ಅಷ್ಟೇ ಚರ್ಚೆ ಆಗೋದು. ಏನೇ ಈ ಸಿನಿಮಾದಲ್ಲಿ ಮುಖ್ಯಮಂತ್ರಿ ಚಂದ್ರು ಅವ್ರ ಮಗನ ಬಯ್ಯ ಸಖತ್ತಾಗೈತೆ ಗುರು ಕಾಮಿಡಿ ಅಂತ ಹೇಳೋರು. ಮತ್ತು ಆ ಸಿನಿಮಾದಲ್ಲಿ ಜೈ ಜಗದೀಶ್ ಹೆಂಡತಿಯಾಗಿ ಅಂಜನಾ ಅವ್ರು ಮಾಡಿರ್ತಾರೆ. ಅವರಿಗೆ ಮುಖ್ಯಮಂತ್ರಿ ಚಂದ್ರು ಅವ್ರ ಬಯ್ಯೋ ಸೀನ್ ಇದೆ ನೋಡಿ, ಆ ಸೀನನ್ನು ಕೂಡ ಎಂಜಾಯ್ ಮಾಡ್ಕೊಂಡು ಜನ ನೋಡ್ತಾಯಿದ್ರು. ಮತ್ತು ಸಿನಿಮಾ ಬಿಟ್ಟ ಮೇಲೂ ಕೂಡ ಆ ಸೀನ್ಗಳ ಬಗ್ಗೆ ಚರ್ಚೆ ಮಾಡೋರು. ಏ ಮುಖ್ಯಮಂತ್ರಿ ಚಂದ್ರು ಸಖತ್ತಾಗಿ ಮಾಡಿದ್ದಾರೆ ಗುರು, ಮಾಲಾಶ್ರೀ ಅವರಂತೂ ಅದ್ಭುತ, ಶಶಿಕುಮಾರ್ ಅವರಂತೂ ಒಳ್ಳೆ ಪೆದ್ ಪೆದನಂಗೆ ಚೆನ್ನಾಗಿ ಮಾಡಿದ್ದಾರೆ ಅಂತೆಲ್ಲ ಆಗ ಚರ್ಚೆಗಳು. ಆ ಸಿನಿಮಾ ಅತ್ಯದ್ಭುತ ಯಶಸ್ಸನ್ನು ಕಾಣುತ್ತೆ. ಮತ್ತು ಆ ಸಿನಿಮಾ ರಿಲೀಸ್ ಆಗೋ ಟೈಮ್ನಲ್ಲಿ ಶಂಕರ್ ನಾಗ್ ಅವರ ಹೊಸಜೀವನ ಕೂಡ ರಿಲೀಸ್ ಆಗ್ತಾ ಇರುತ್ತೆ. ಆ ಪೊಲೀಸ್ 90 ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಹೊಸಜೀವನ ಸಿನಿಮಾ, ಏ ಏನಿದು ಮಾಲಾಶ್ರೀ ಅವರ ಎದುರುಗಡೆ ಈ ಸಿನಿಮಾನ ರಿಲೀಸ್ ಮಾಡೋಕ್ಕಾಗತ್ತಾ? ಯಾಕಂದರೆ ಇದು ಹೊಸಜೀವನ ಆ್ಯಕ್ಷನ್ ಮೂವಿ ಅಲ್ಲ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ಶಂಕರ್ ನಾಗ್ ಅವರು ಸಾಂಗ್ಲಿಯಾನ ಸಿನಿಮಾ 3 ಸಾಂಗ್ಲಿಯಾನ ಮತ್ತು CBI Shankar ಮೂಲಕ ಆ್ಯಕ್ಷನ್ ಹೀರೋ ಆಗಿ ಹೊರಹೊಮ್ಮಿಬಿಟ್ಟಿರ್ತಾರೆ. ಆ್ಯಕ್ಷನ್ ಮೂವಿನ ಮಾಡ್ಬೋದಿತ್ತಲ್ಲ, ಈ ಟೈಮ್ನಲ್ಲಿ ಹೊಸಜೀವನ ಸಿನಿಮಾ ರಿಲೀಸ್ ಆದರೆ ಹೇಗಿರುತ್ತೆ ಎಲ್ಲ ಆವಾಗ ಸ್ವಲ್ಪ ಆ ಸಿನಿಮಾದ ಪ್ರೊಡ್ಯೂಸರ್ಸು ಚರ್ಚೆ ಮಾಡ್ತಿದ್ರಂತೆ. ಈ ರೀತಿ ಮಾಲಾಶ್ರೀ ಅವರು ತಮ್ಮದೇ ಆದ ರೀತಿಯಲ್ಲಿ ಕನ್ನಡ ಚಿತ್ರರಂಗವನ್ನು ಆಳ್ತಾರೆ ಮತ್ತು ಅವರ ಸಾಕಷ್ಟು ಸಿನಿಮಾಗಳು ಅದ್ಭುತ ಯಶಸ್ಸನ್ನು ಕಂಡು ಆ ಸಿನಿಮಾದ ಪ್ರೊಡ್ಯೂಸರ್ಸ್ಗೆ ಸಾಕಷ್ಟು ಹಣವನ್ನು ಸಂಪಾದನೆ ಮಾಡಿ ಕೊಟ್ಟಿರುತ್ತೆ. ಅದೇ ರೀತಿ ಪೊಲೀಸ್ನ ಹೆಂಡತಿ ಕೂಡ 1990ರಲ್ಲಿ ಭರ್ಜರಿ ಸಕ್ಸಸ್ಸನ್ನು ಕಾಣುತ್ತೆ. ನಮ್ಮ ಮೈಸೂರು ಗಾಯತ್ರಿ ಚಿತ್ರಮಂದಿರದಲ್ಲಿ ಬೆಳಗ್ಗೆನೇ 3 ಶೋದ ಟಿಕೆಟ್ ಕೊಟ್ಟು ಮುಗಿಸ್ತಾಯಿದ್ರು. ಎಷ್ಟು 15ನೇ ವಾರದಲ್ಲೂ ಆ ಥರ ಹೌಸ್ಫುಲ್ ಆಗ್ತಾಯಿತ್ತು. ಪೊಲೀಸ್ನ ಹೆಂಡತಿ ಆ ವರ್ಷದಲ್ಲಿ ಗಲ್ಲಾ ಪೆಟ್ಟಿಗೆನ ದೋಚ್ಬಿಡುತ್ತೆ. ಒಂದು ಕಡೆ ಪೊಲೀಸ್ನ ಹೆಂಡತಿ ಸಿನಿಮಾ, ಮತ್ತೊಂದು ಕಡೆ ಅವ್ರದ್ದೇ ಮೃತ್ಯುಂಜಯ ಸಿನಿಮಾ ಕೂಡ ರಿಲೀಸ್ ಆಗಿರುತ್ತೆ. ಮಾಲಾಶ್ರೀ ಅವರ ಸಿನಿಮಾ ಒಟ್ಟಿಗೆ ಏಕಕಾಲದಲ್ಲಿ ಹಲವು ಚಿತ್ರಮಂದಿರಗಳಲ್ಲಿ ಪ್ರದರ್ಶನವಾಗ್ತಾಯಿತ್ತು. ಮೃತ್ಯುಂಜಯ ಕೂಡ ಯಶಸ್ವಿ ಸಿನಿಮಾ, ಅದು ಕೂಡ ಹಲವು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿರುತ್ತೆ. ಪೊಲೀಸ್ನ ಹೆಂಡತಿ ಕೂಡ ಹಲವು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿರುತ್ತೆ. ಹೀಗಾಗಿ ಕರ್ನಾಟಕದ ಹಲವು ಚಿತ್ರಮಂದಿರಗಳಲ್ಲಿ 90ರ ದಶಕದಲ್ಲಿ ಮಾಲಾಶ್ರೀ ಅವರ ಸಿನಿಮಾಗಳದ್ದೇ ಹವಾ ಅಂತ ಹೇಳ್ಬೋದು.